ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತು ನಾನು ಪೇಟೆಯಲ್ಲಿ ಅಂಗಡಿಗಳಲ್ಲಿ ಏನು ಹಾರ ಸಿಗತ್ತಲ್ಲ, ಸೇಮ್ ಅದೇ ರೀತಿಯ ಹಾರನ ನೀವು ಮನೆಯಲ್ಲಿ ಹೇಗೆ ಮಾಡ್ಕೋಬೋದು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತಾದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ಬರುತ್ತೆ. ಅಂದರೆ ಎಲ್ಲರಿಗಿಂತ ಮುಂಚಿತವಾಗಿ ನೀವು ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಹಾರ ಮಾಡೋದಕ್ಕೆ ಏನೇನು ಐಟಮ್ಸ್ ಬೇಕು ಮತ್ತು ಹೇಗೆ ಮಾಡೋದು ಅಂತ ನೋಡಿಬಿಡೋಣ. ನೋಡಿ, ಈ ರೀತಿ ಬಟ್ಟೆಯಿಂದ ಬಟ್ಟೆ ಫ್ಲವರ್, ಕ್ಲಾತ್ ಫ್ಲವರ್ ಅಂತ, ಕಾಟನ್ ಫ್ಲವರ್ ಅಂತಲೂ ಹೇಳ್ಬೋದು. ಆ ರೀತಿ ಫ್ಲವರು ನಿಮಗೆ ಅಂಗಡಿಗಳಲ್ಲಿ ಸಿಗತ್ತೆ. ಅಂದರೆ ಇದು ಸಿಂಗಲ್ ಸಿಂಗಲ್ ಸಿಗಲ್ಲ, ಒಂದು ಪ್ಯಾಕೆಟ್ 100 ಗ್ರಾಮ್ಸಲ್ಲಿ ನಿಮಗೆ ಸಿಗತ್ತೆ. ನಾನು ಈ ಥರ ಈ ಸೈಜಲ್ಲಿ ತೊಗೊಂಡಿದ್ದೀನಿ ಮತ್ತು ಈ ರೀತಿ ಸೈಜಲ್ಲೂ ತೊಗೊಂಡಿದ್ದೀನಿ. ಮತ್ತು ನೋಡಿ, ಈ ರೀತಿ ಮಲ್ಲಿಗೆ ಹೂಗಳು ಅಂದರೆ ಸಿಂಗಲ್ ಸಿಂಗಲ್ ಸಿಗತ್ತೆ ಮತ್ತು ಈ ಥರದ್ದು ರೆಡಿ ಸಿಗತ್ತೆ ನಿಮಗೆ, ಅದನ್ನು ತೊಗೋಬೋದು. ಮತ್ತು ನೋಡಿ, ಈ ರೀತಿ ಬೀಡ್ಸು ಮತ್ತು ಈ ರೀತಿ ಪ್ಲಾಸ್ಟಿಕ್ ಶೀಟ್ ಸಿಗತ್ತೆ. ನಾನು 3 ಕಲರ್ ತೊಗೊಂಡು ಸುಮಾರು 3 ಇಂಚು ಉದ್ದ ಮತ್ತು 1.5 ಇಂಚ್ ಅಗಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಫ್ಲವರ್ನ ಸ್ಟಾರ್ಟ್ ಮಾಡೋಣ. ನೋಡಿ, ಪ್ಲಾಸ್ಟಿಕ್ ಹಗ್ಗ ಏನು ಸಿಗತ್ತೆ, ಇದು ದಾರ, ಅದಕ್ಕೆ ನಾನು ಸೂಜಿಗೆ ಹಾಕಿಟ್ಕೊಂಡಿದ್ದೀನಿ. ನೋಡಿ, ಫಸ್ಟು ಹೀಗೆ ಬೀಡ್ಸ್ ಹಾಕ್ತಾಯಿದ್ದೀನಿ, ನಾಟ್ ಹಾಕಿದ್ದೀನಿ ಇಲ್ಲಿ. ನಂತರ ಮತ್ತೊಂದು ಬೀಡ್ಸ್ ಹಾಕ್ತಾಯಿದ್ದೀನಿ. ಹೀಗೆ ನೋಡಿ, ಎರಡನೇ ಬೀಡ್ಸ್ ಹಾಕಿ ಆದಮೇಲೆ ಹೀಗೆ ಈ ನಾಟಲ್ಲಿ ಏನಿರತ್ತಲ್ಲ ಅಲ್ಲಿ ಸೂಜಿನ ಹಾಕಿ ಹೀಗೆ ತೆಗೆದ್ರೆ ನಿಮಗೆ ಈ ನಾಟಿಂದ ಹೊರಗಡೆ ಬೀಡ್ಸ್ ಬರಲ್ಲ. ನೆಕ್ಸ್ಟ್ ನೋಡಿ, ಈ ಫ್ಲವರ್ನ ಹೀಗೆ ಹಾಕ್ತಾಯಿದ್ದೀನಿ, ಚಿಕ್ಕ ಫ್ಲವರು. ನೆಕ್ಸ್ಟು ಈ ದೊಡ್ಡ ಫ್ಲವರ್ನು ಹೀಗೆ ಉಲ್ಟಾ ಮಾಡಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಈ ಬೀಡನ್ನ ಹಾಕ್ತಾಯಿದ್ದೀನಿ ಮತ್ತು ಫ್ಲವರು.
ಮತ್ತು ಈ ಬೀಡು ಮತ್ತು ಫ್ಲವರು ಮತ್ತು ಬೀಡು ಮತ್ತು ಫ್ಲವರ್. ನೋಡಿ ಫ್ರೆಂಡ್ಸ್, ಇದೇ ರೀತಿ ಇನ್ನು 3 ಫ್ಲವರ್ ಏನಿದೆಯಲ್ಲ ಅದನ್ನು ನಾನು ಹಾಕಿ ತೋರಿಸ್ತೀನಿ. ಒಂದು ಬೀಡು ಮತ್ತೊಂದು ಫ್ಲವರು ಇದೇ ರೀತಿ ಬರಬೇಕು. ನೋಡಿ, ಮತ್ತೊಂದು ಬೀಡ್ ಹಾಕಿದೆ. ಕೊನೆಯದಾಗಿ ಈ ಫ್ಲವರ್ನ ಹಾಕ್ತಾಯಿದ್ದೀನಿ. ನೋಡಿ, ಇದು ಇವಾಗ ಈ ರೀತಿ ಕಾಣಿಸುತ್ತೆ. ನೋಡಿ, ಇವಾಗ ಈಗಿಷ್ಟು ಒಂದು ಫ್ಲವರ್ ಆದಮೇಲೆ ಒಂದು ಬೀಡ್ ಹಾಕ್ತಾಯಿದ್ದೀನಿ. ಬೀಡ್ ಹಾಕಾದ್ಮೇಲೆ ನೋಡಿ, ಈ ಪ್ಲಾಸ್ಟಿಕ್ ಏನು ಶೀಟ್ ಕಟ್ ಮಾಡ್ಕೊಂಡಿರ್ತೀವಲ್ಲ, ಇದನ್ನು ಹೀಗೆ ನೀಟಾಗಿ ಹೀಗೆ ಮಾಡಿಕೊಂಡು ನೀಟಾಗಿ ಹೀಗೆ ಫೋಲ್ಡ್ ಮಾಡ್ಕೋಬೇಕು. ಅದನ್ನು ನಾನಿಲ್ಲಿ ಹೀಗೆ ಸೂಜಿಗೆ ಹಾಕ್ತಾಯಿದ್ದೀನಿ. ಹೀಗೆ ಈ ಗ್ರೀನ್ ಕಲರ್ದು 4 ಹಾಕ್ತಾಯಿದ್ದೀನಿ. ಹೀಗೆ ಮೂರಾಯಿತು. ಲಾಸ್ಟ್ ಒನ್ ಇದು. ನೋಡಿ ಹೀಗೆ ಇದಾದಮೇಲೆ ಇನ್ನೊಂದು ಬೀಡನ್ನ ಹಾಕ್ತಾಯಿದ್ದೀನಿ ನಾನು. ಇವಾಗ ಯೆಲ್ಲೋ ಕಲರ್ದು 4 ಶೀಟ್ನ ಹಾಕ್ತಾಯಿದ್ದೀನಿ. ಅಂದರೆ ಒಂದು ಸಲ ನೀವು ಎಷ್ಟು ಬೇಕಾದಷ್ಟು ಕಟ್ ಮಾಡ್ಕೊಂಬಿಡಿ, ನಿಮಗೆ ಆಮೇಲೆ ಈ ರೀತಿ ಹಾರ ಮಾಡೋದಕ್ಕೆ ಈಸಿ ಆಗುತ್ತೆ.
ನೋಡಿ, ಹೀಗಾಯಿತು. ಇಷ್ಟಾದಮೇಲೆ ನೆಕ್ಸ್ಟು ಮತ್ತೊಂದು ಬೀಡನ್ನ ಹಾಕ್ತಾಯಿದ್ದೀನಿ. ಮತ್ತೊಂದಾದಮೇಲೆ ನೋಡಿ, ಪಿಂಕ್ ಕಲರ್ದು 4 ಹಾಕ್ತಾಯಿದ್ದೀನಿ. ನೀಟಾಗಿ ಹೀಗೆ ಫೋಲ್ಡ್ ಮಾಡಿಕೊಂಡು ಹಾಕ್ತಾ ಹೋಗಿ. ಅಂದರೆ ಸ್ವಲ್ಪ ಈ ಶೀಟು ದಪ್ಪ ಇರೋದ್ರಿಂದ ಸೂಜಿ ಒಳಗೆ ಹೋಗೋದು ಸ್ವಲ್ಪ ಕಷ್ಟ ಆಗತ್ತೆ. ನೀಟಾಗಿ ನೋಡ್ಕೊಂಡು ಹಾಕಿ. ಹೀಗೆ 3 ಆಯಿತು. ನೋಡಿ, 4. ಈಗ 4 ಆದಮೇಲೆ ನಾನು ಒಂದು ಬೀಡನ್ನ ಹಾಕ್ತಾಯಿದ್ದೀನಿ. ಹೀಗೆ ಹೀಗೆ ಮತ್ತೆ ನೆಕ್ಸ್ಟು ಇದೇ ರೀತಿ ಫ್ಲವರ್ನ ಒಟ್ಟು 13 ಹಾಕಬೇಕು. ಇದು ಫುಲ್ 13 ಹಾಕ್ಕೊಬಂದು ನಿಮಗೆ ನೆಕ್ಸ್ಟು ತೋರಿಸ್ತೀನಿ ನಾನು. ನೋಡಿ, ಇವಾಗ ಪಿಂಕ್ ಕಲರ್ದು ಆಯಿತು. ನೆಕ್ಸ್ಟು ನಾನು ಮತ್ತೊಂದು ಬೀಡನ್ನ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ಈ ಯೆಲ್ಲೋ ಕಲರ್ದೇನು ಕಟ್ ಮಾಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು 4 ಹಾಕಬೇಕು. ನೋಡಿ, 4 ಆಯಿತು. ನೆಕ್ಸ್ಟು ಮತ್ತೊಂದು ಬೀಡ್ ಹಾಕ್ತಾಯಿದ್ದೀನಿ. ಬೀಡಾದಮೇಲೆ ಗ್ರೀನ್ ಕಲರ್ ಇದು 4. ನೋಡಿ, ಇಷ್ಟಾದಮೇಲೆ ಈ ರೀತಿ ಕಾಣಿಸ್ತಾ ಇದೆ ಇದು. ನೆಕ್ಸ್ಟು ಇನ್ನು 2 ಬೀಡನ್ನ ಹಾಕ್ತಾಯಿದ್ದೀನಿ.
ಹೀಗೆ. ಇದಾದಮೇಲೆ ಮತ್ತೆ ಈ ರೀತಿ ಫ್ಲವರು, ಮತ್ತೊಂದು ಬೀಡು, ಮತ್ತೊಂದು ಫ್ಲವರು, ಮತ್ತು ಬೀಡು, ಮತ್ತು ಫ್ಲವರು. ನೋಡಿ ಹೀಗೆ, ಮತ್ತು ಬೀಡು, ಮತ್ತು ಫ್ಲವರು. ನೋಡಿ ಹೀಗೆ ಕಾಣಿಸುತ್ತೆ. ನೋಡಿ ಫ್ರೆಂಡ್ಸ್, ಹೀಗೆ ಕಾಣಿಸ್ತಾ ಇದೆ ಅಲ್ವಾ? ಇದೇ ಥರದ್ದು ಒಟ್ಟು 29 ಫ್ಲವರ್ಸ್ನ ಹಾಕಬೇಕು. ನಾನು ನಿಮಗೆ ಅಷ್ಟು ಫ್ಲವರ್ಸ್ನ ಹಾಕೋ ಬಂದು ನೆಕ್ಸ್ಟು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಮಲ್ಲಿಗೆ ಹೂಗಳನ್ನು ಹಾಕಾಯಿತು. ನೆಕ್ಸ್ಟು ಮತ್ತೊಂದು ಬೀಡ್ ಹಾಕಿದ್ದೀನಿ. ಬೀಡ್ ಹಾಕಿ ಆದಮೇಲೆ ಗ್ರೀನ್ ಕಲರ್ದು ಏನಿದೆಯಲ್ಲ ಅದನ್ನು ಶೀಟು ಅದು ಹಾಕ್ತಾಯಿದ್ದೀನಿ. 4. ನಾನು ಫಸ್ಟೇ ಒಂದು ಸಲ ಎಲ್ಲನೂ ಹೀಗೆ ಕಟ್ ಮಾಡಿದ ಮೇಲೆ ಒಂದು ಸಲ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಹಾಕಬೇಕಿದ್ರೆ, ಅಂದರೆ ಸೂಜಿನ ಸುರುಗಬೇಕಿದ್ರೆ ಈಸಿ ಆಗಲಿ ಅನ್ನೋ ಕಾರಣಕ್ಕೆ. ನೋಡಿ ಇವಾಗ ಮತ್ತೊಂದು ಬೀಡ್ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಬೀಡ್ ಹಾಕ್ತಾಯಿದ್ದೀನಿ. ಬೀಡ್ ಹಾಕಾದಮೇಲೆ ಯೆಲ್ಲೋ ಕಲರ್ ಶೀಟ್ಸ್ ಏನು ಪೀಸಸ್ನ ಕಟ್ ಮಾಡಿದ್ನಲ್ಲ ಅದನ್ನು 4 ಪೀಸಸ್ನ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಪೀಸಸ್ನ 4 ಹಾಕಬೇಕು. ಈ ಪೀಸಸ್ನೆಲ್ಲ ಏನು ಮಾಡ್ಕೋಬೇಕು ಅಂದರೆ, ನೀವು ಕಟ್ ಮಾಡಿರ್ತೀರಲ್ಲ, ಕಟ್ ಮಾಡಿ ಆದಮೇಲೂ ಸಹ ನೀಟಾಗಿ ಹೀಗೆ ಫೋಲ್ಡ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ನಾನು. ಫೋಲ್ಡ್ ಮಾಡಿಕೊಂಡು ಸೂಜಿನ ಒಂದು ಸಲ ಹೀಗೆ ಚುಚ್ಚಿ ಇಟ್ಕೊಂಡ್ಬಿಟ್ರೆ ನಿಮಗೆ ಅಂದರೆ ಸುರುಗಬೇಕಿದ್ರೆ ತುಂಬ ಈಸಿಯಾಗಿ ಬಂದುಬಿಡತ್ತೆ. ನೋಡಿ ಇದು 4 ಆಯಿತು. ಇದು 4 ಇದು ಆದಮೇಲೆ ಮತ್ತೊಂದು ಬೀಡ್ ಹಾಕಿ ಮತ್ತು ಈ ಪಿಂಕ್ ಕಲರ್ದು ಹಾಕ್ತಾ ಹೋಗಬೇಕು.
ಇದನ್ನು ಸಹ ನಾಲ್ಕು ನಾಲ್ಕು ಹಾಕಿ ಆದಮೇಲೆ ಒಂದು ಬೀಡು ಮತ್ತು 4 ಇದು ಪೀಸು ಮತ್ತು ಬೀಡು ಇದೇ ಥರ ಹಾಕಬೇಕು. ನೋಡಿ ಹೀಗೆ ಈಗ ಬೀಡ್ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಹೀಗೆ ಕಾಣಿಸುತ್ತೆ. ಇದೇ ಥರ ನಾನು ಫುಲ್ ಮಾಡ್ಕೊಬಂದು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ, ನೆಕ್ಸ್ಟ್ ಸ್ಟೆಪ್ಪು. ನೋಡಿ ಫ್ರೆಂಡ್ಸ್, ಇವಾಗ ಪಿಂಕ್ ಕಲರ್ ಪೀಸಸ್ನೆಲ್ಲ ಹಾಕಿ ಆಯಿತು. ಮಧ್ಯ ಮಧ್ಯಕ್ಕೆ ಒಂದೊಂದು ಬೀಡ್ ಹಾಕಿಬಿಟ್ಟು ನಾನು ಪೀಸಸ್ನ ಹಾಕಿದ್ದೀನಿ. ನೆಕ್ಸ್ಟ್ ನೋಡಿ, ಒಂದು ಬೀಡ್ ಹಾಕಿ ಆದಮೇಲೆ ಮತ್ತೆ ಯೆಲ್ಲೋ ಕಲರ್ದು 4 ಪೀಸ್ನ ಹಾಕ್ತಾಯಿದ್ದೀನಿ. ಅಂದರೆ ಈ ಪೀಸ್ ಹಾಲ ಅಂದರೆ 4 ಹಾಕೋದ್ರಿಂದ ನಿಮಗೆ ಫ್ಲವರ್ ಶೇಪಲ್ಲಿ ಕಾಣಿಸುತ್ತೆ. ನೋಡಿ, ಇವಾಗ ಮತ್ತೊಂದು ಬೀಡ್ ಹಾಕ್ತಾಯಿದ್ದೀನಿ, ಮತ್ತು ಗ್ರೀನ್ ಕಲರ್ ಪೀಸ್ನ ಹಾಕ್ತಾಯಿದ್ದೀನಿ. ನಾನು ಫೋಲ್ಡ್ ಮಾಡಿ ಒಂದು ಸಲ ಸೂಜಿನ ಹಾಕಿ ಇಟ್ಕೊಂಡಿರೋದ್ರಿಂದ, ಹಾಕಿ ತೆಗೆದು ಮಾಡಿ ಇಟ್ಕೊಂಡಿರೋದ್ರಿಂದ ಈಗ ನನಗೆ ಸೂಜಿಲಿ ಅಂದರೆ ದಾರದಲ್ಲಿ ಸೂಜಿಲಿ ದಾರ ಹಾಕಿ ಪೋಣಿಸೋದಕ್ಕೆ ತುಂಬಾ ಈಸಿ ಆಗಿಬಿಟ್ಟಾಗಿ ಬರ್ತಾಯಿದೆ ಫ್ರೆಂಡ್ಸ್. ನೀವು ಹಾಗೆ ಮಾಡಿಟ್ಕೊಳ್ಳಿ, ನಿಮಗೆ ಸುರುಗಬೇಕಿದ್ರೆ ತುಂಬ ಈಸಿಯಾಗಿ ಬಂದುಬಿಡತ್ತೆ. ಇವಾಗ ನೋಡಿ, ಮತ್ತೊಂದು ಬೀಡ್ ಹಾಕ್ತಾಯಿದ್ದೀನಿ. ನೋಡಿ, ಹೀಗೆ ಕಾಣಿಸ್ತಾ ಇದೆ. ನೆಕ್ಸ್ಟು ಮತ್ತೆ ಇನ್ನು 4 ಇದೇ ಥರ ಬೀಡ್ಸ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಇವಾಗ ಈ ಹಾರ ರೆಡಿಯಾಗಿದೆ. ನೋಡಿ, ಇದನ್ನು ಇವಾಗ ನಾನು ನಾಟ್ ಹಾಕೋದನ್ನು ತೋರಿಸ್ತಾ ಇದ್ದೀನಿ. ಈ ಬೀಡಿನ ಲಾಸ್ಟಿನ ಬೀಡ್ ಇರತ್ತಲ್ಲ, ಅದನ್ನ ರಿವರ್ಸ್ ಸೈಡಿಂದ ಹೀಗೆ ಹೀಗೆ ಹಾಕಬೇಕು. ಆವಾಗ ನಿಮಗೆ ನೋಡಿ, ಇನ್ನೊಂದು ಸಲ ಇದೇ ರೀತಿ ಹಾಕಿದರೆ ನಿಮಗೆ ಪರ್ಫೆಕ್ಟಾಗಿ ನಾಟ್ ಆಗತ್ತೆ, ಮತ್ತು ಎಕ್ಸ್ಟ್ರಾ not ಹಾಕೋ ಪ್ರಮೇಯ ಇರೋಲ್ಲ. ಅಂದರೆ ಇದರಿಂದ ನೋಡಿ ಬೀಡು ಆ ಕಡೆ ಈ ಕಡೆಯೂ ಸರಿಯಲ್ಲ, ಮತ್ತು ಬಿಚ್ಚು ಹೋಗಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಈ ಹಾರ ರೆಡಿಯಾಗಿದೆ ಅಲ್ವಾ? ನೋಡಿ, ಈ ರೀತಿ ಕಾಣಿಸ್ತಾ ಇದೆ. ನಾನು ಇದೇ ಥರ ಮತ್ತೊಂದು ಹಾರನೂ ರೆಡಿ ಮಾಡಿದ್ದೀನಿ. ಫಸ್ಟ್ ಏನು ಯೆಲ್ಲೋ ಕಲರ್ ಫ್ಲವರ್ ಹಾಕಿದ್ನಲ್ಲ, ಇಲ್ಲಿ ಪರ್ಪಲ್ ಮತ್ತು ವೈಟ್ ಮಿಕ್ಸ್ ಆಗಿರೋ ಫ್ಲವರ್ನ ಹಾಕಿದ್ದೀನಿ. ನೋಡಿ, ನಿಮಗೆ ಸೇಮ್ ಕಲರ್ ಬೇಕು ಫ್ಲವರು ಅಂದರೆ ಸೇಮ್ನು ಹಾಕ್ಕೋಬೋದು.
ನೋಡಿ, ಮಧ್ಯ ಮಲ್ಲಿಗೆ ಹೂವು ಮತ್ತು ಆ ಕಡೆ ಈ ಕಡೆ ಶೀಟ್ಸ್ ಎಲ್ಲ ಹಾಕಿ ಈ ರೀತಿ ಕಾಣಿಸುತ್ತೆ. ಇವಾಗ ನಾನು ಮಧ್ಯ ಅಂದರೆ ತೋರಣದ ಮಧ್ಯಕ್ಕೆ ಹಾಕೋದಕ್ಕೆ ಅಂತ ನೋಡಿ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಮಲ್ಲಿಗೆ ಮೊಗ್ಗುಗಳನ್ನು ಹೂವುಗಳನ್ನು ಈ ಥರ ಹಾಕಿದ್ದೀನಿ. ಮತ್ತು ಗ್ರೀನು, ಯೆಲ್ಲೋ, ಪಿಂಕ್ ಶೀಟ್ನ ಹಾಕಿದ್ದೀನಿ. ಇದನ್ನು ಸಹ 13 ಶೀಟ್ಸ್ ಎಲ್ಲ ಹಾಕಿ ಮಧ್ಯೆ ಮಧ್ಯೆ ಬೀಡ್ಸ್ ಎಲ್ಲ ಹಾಕಿದ್ದೀನಿ, ಸೇಮ್ ಅದೇ ರೀತಿ. ಮತ್ತು ಇಲ್ಲಿ ಮಧ್ಯಕ್ಕೆ ನೋಡಿ ಎಕ್ಸ್ಟ್ರಾ ನಾಲ್ಕು ನಾಲ್ಕು ಬೀಡ್ಸ್ನ ಹಾಕಿ ಈ ಥರ ಫಸ್ಟಿಗೆ ನಾನು ಸ್ಟಾರ್ಟಿಂಗಲ್ಲಿ ಫ್ಲವರ್ ಹಾಕೋದು ತೋರಿಸಿದ್ನಲ್ಲ, ಅದೇ ರೀತಿ ಹಾಕಿಬಿಟ್ಟು ಬೀಡ್ಗೆ ದಾರಾನ ಹಾಕಿ ಲಾಕ್ ಮಾಡಿ ತೋರಿಸಿದ್ನಲ್ಲ, ಅದೇ ರೀತಿ ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ ಈ ಹಾರ. ಇವಾಗ ನಾನು ನಿಮಗೆ ನೋಡಿ ನೆಕ್ಸ್ಟು ಜೋಡಿಸೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ಇವಾಗ ಈ ಸೈಡಿಂದ ಎಕ್ಸ್ಟ್ರಾ ದಾರ ಏನಿರತ್ತಲ್ಲ ಅದನ್ನು ನಾನಿಲ್ಲಿ ನೋಡಿ ನಾಟ್ ಹಾಕ್ತಾಯಿದ್ದೀನಿ. ಫಸ್ಟ್ ಏನು ತೋರಿಸಿದ್ನಲ್ಲ ಅದೇ ರೀತಿ ನಾಟ್ ಹಾಕಬೇಕು. ಮತ್ತು ಎರಡೂ ಸೇರಿ, ಅಂದರೆ ಎರಡು ಹಾರದ ಎರಡೂ ಸೈಡು ದಾರ ಇರತ್ತಲ್ಲ ಅದು ಎರಡನ್ನೂ ಸೇರಿ ನಾಟ್ ಹಾಕಬೇಕು. ಅಂದರೆ ಈ ಕಡೆದಲ್ಲಿ ನಾನು ಅಂದರೆ ಮೊಳೆಗೆ ಹಾಕೋದಕ್ಕೆ ಅಂತ ದಾರನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಟೈಟಾಗಿ ಒಂದು 4 ನಾಟ್ ಹಾಕಿ, ನಿಮಗೆ ಬಿಚ್ಚೋಗತ್ತೆ ಅಂತ ಏನಾದ್ರು ಅನಿಸಿದರೆ ಕ್ಯಾಂಡಲ್ ಇಟ್ಕೊಂಡು ಸ್ವಲ್ಪ ಬಿಸಿ ಮಾಡಿ ಕೈಯಲ್ಲಿ ಹೀಗೆ ಟಚ್ ಮಾಡಿದ್ರೂ ಆಗೋಗುತ್ತೆ. ನಿಮಗೆ ಕರೆಕ್ಟಾಗಿ ನಾಟು ಬಿಚ್ಕೊಳ್ದೇ ಇರೋ ರೀತಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಇದೇ ರೀತಿಯಾಗಿ ನಾನು ಮತ್ತೊಂದು ಸೈಡಲ್ಲೂ ನಾಟ್ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಫುಲ್ ಬಾಗಿಲು ತೋರಣ ರೆಡಿಯಾಗಿದೆ. ಇದು ಸೆಂಟರಲ್ಲಿ ಬರುತ್ತೆ ಮತ್ತು ಈ ರೀತಿದು ಆ ಕಡೆ ಈ ಕಡೆ ಸೈಡಲ್ಲಿ ಬರುತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋಕ್ಕೆ ಮರಿಬೇಡಿ. ಇದರಿಂದ ನಮಗೆ ಇನ್ನೂ ಹೆಚ್ಚಿನ ವಿಡಿಯೋನ ಮಾಡೋದಕ್ಕೆ ಸಹಾಯ ಆಗುತ್ತೆ. ನಿಮ್ಮ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡೋದ್ರಿಂದ ಅವರಿಗೂ ಸಹ ಈ ರೀತಿ ಹಾರ ಮಾಡೋದು ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye. Thank you for watching friends.